ಉಗ್ರ ದಾಳಿಯಿಂದ ಬಚಾವಾದ ಕನ್ನಡಿಗರು ಕಾಶ್ಮೀರದಲ್ಲೇ ಸಿಲುಕಿ ಪರದಾಡ್ತಿದ್ರು. ಇತ್ತ CM Siddaramaiah ಕೂಡಲೇ ಸಚಿವ ಸಂತೋಷ್ ಲಾಡ್ರನ್ನ ಕಾಶ್ಮೀರಕ್ಕೆ ಕಳಿಸಿದ್ರು. ಇದೀಗ 178 ಕನ್ನಡಿಗರು ಸೇಫ್ ಆಗಿ ಬೆಂಗಳೂರಲ್ಲಿ ಲ್ಯಾಂಡ್ ಆಗಿದ್ದಾರೆ.
ಸುರಕ್ಷಿತವಾಗಿ ಬೆಂಗಳೂರಿಗೆ ಬಂದ 178 ಕನ್ನಡಿಗರು. ಸರ್ಕಾರದ ಕಾರ್ಯಕ್ಕೆ ರಾಜ್ಯ ಪ್ರವಾಸಿಗರ ಸಲಾಂ. ಕಾಶ್ಮೀರ ಪ್ರವಾಸಕ್ಕೆ ಹೋಗಿ ಅಲ್ಲೇ ಸಿಲುಕಿದ್ದ ಕನ್ನಡಿಗರನ್ನ ಸಚಿವ ಸಂತೋಷ್ ಲಾಡ್ ವಾಪಸ್ ಕರೆತಂದಿದ್ದಾರೆ. ಸಿಎಂ ಸೂಚನೆ ಮೇರೆಗೆ ತೆರಳಿದ್ದ ಸಚಿವರು ಇಂಡಿಗೋ 6E 9198 ವಿಮಾನದ ಮೂಲಕ 178 ಜನ ಕನ್ನಡಿಗರನ್ನ ವಾಪಸ್ ತಂದಿದ್ದಾರೆ. ಅಲ್ಲದೆ ಇನ್ನೂ 13 ಜನರು ಇವತ್ತು ಸಂಜೆ ಫ್ಲೈಟ್ ಹತ್ತುತ್ತಿದ್ದು, ಉಳಿದವರು ನಾಳೆ ತವರಿಗೆ ವಾಪಸ್ಸಾಗಲಿದ್ದಾರೆ.
ನಮ್ಮ ಜೊತೆ 177 ಜನ ಬಂದಿದ್ದಾರೆ. ಇನ್ನು 13 ಜನ ಕೆಲವರು ಇವತ್ತು ಸಾಯಂಕಾಲ ಫ್ಲೈಟ್ನಲ್ಲಿ ಬರ್ತಾ ಇದ್ದಾರೆ, ಕೆಲವರು ನಾಳೆ ಫ್ಲೈಟಿಗೆ ಅವ್ರಿಗೆ ಬುಕ್ ಆಗಿದೆ. ಸೊ ಖಂಡಿತವಾಗಲೂ ಇದು ನಮ್ಮ ಏನೋ ಒಂದು ನಮ್ಮ ಪ್ರಯತ್ನ ಇತ್ತು, ಎಲ್ಲ ಕನ್ನಡಿಗರಲ್ಲಿ ಕರ್ಕೊಂಬರೋದು, ನಾವು ಯಶಸ್ವಿಯಾಗಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಮತ್ತೊಂದೆಡೆ ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ದ ರೇಡಿಯೋ ಜಾಕಿ ನೇತ್ರಾ ಪೋಷಕರು ವಾಪಸ್ಸಾಗಿದ್ದಾರೆ. ಬಿಗ್ ಬಾಸ್ ಮಾಜಿ ಸ್ಪರ್ಧಿಯೂ ಆಗಿರೋ ನೇತ್ರಾ ಪೋಷಕರು ಅವರ ಮಾವ ಕಾಶ್ಮೀರಕ್ಕೆ ಹೋಗಿದ್ರು. ಇದರಿಂದ ತುಂಬಾ ಟೆನ್ಷನ್ ಆಗಿತ್ತು. ಈಗ ಸೇಫ್ ಆಗಿ ಬಂದಿದ್ದಾರೆ ಅಂತ ನಿಟ್ಟುಸಿರು ಬಿಟ್ಟಿದ್ದಾರೆ.
ತುಂಬ ಟೆನ್ಷನ್ ಇತ್ತು ರಿಟರ್ನ್ ಆಗೋವರೆಗೂ. ಇದು ಆ್ಯಕ್ಚುಲಿ ನೋಡೋವರೆಗೂ ಸಮಾಧಾನ ಇರಲಿಲ್ಲ. ಅಟ್ಲೀಸ್ಟ್ ನಿನ್ನೆ ಇವತ್ತು ಬೆಳಗ್ಗೆ ಟೇಕ್ ಆಫ್ ಆದಮೇಲೆ ಒಂದು ರೀತಿ ನಿಟ್ಟುಸಿರು ಬಿಟ್ಟಿದ್ದಾಯಿತು. ಪೆಹಲ್ಗಾಮ್ಗೆ ನೆಕ್ಸ್ಟ್ ಡೇ ಹೋಗಬೇಕಾಗಿತ್ತು, ಬಟ್ ಎಲ್ಲ ಕ್ಯಾನ್ಸಲ್ ಮಾಡಿ ಅಲ್ಲೇ ಎಲ್ಲಿದ್ದೀರಾ ಅಲ್ಲೇ ಹೌಸ್ ಬೋಟಲ್ಲಿ ಅಲ್ಲೇ ಉಳ್ಕೊಂಬಿಡಿ, ಬೇಡ ಎಲ್ಲೂ ಹೋಗೋದು ಅನ್ನೋದು ಅದೊಂದು ಡೆಸಿಷನ್ ತೊಗೊಂಡ್ವಿ. ಅದಾದಮೇಲೆ ಈ ಸಂತೋಷ್ ಲಾಡ್ ಅವ್ರನ್ನ ಅವರ ಟೀಮ್ನ ಕಾಂಟ್ಯಾಕ್ಟ್ ಮಾಡಿದೆ. ಅವರೇ ಪರ್ಸ್ನಲಿ ತುಂಬ ಮುತುವರ್ಜಿ ವಹಿಸಿ ಅವರೇ ಕಾಲ್ ಮಾಡಿ ನಮ್ಮ ಫ್ಯಾಮಿಲಿಗೂ ಎಲ್ಲ ಮಾತಾಡಿ ಅರೇಂಜ್ ಮಾಡಿದ್ರು.
ದಾಳಿಯಿಂದ ಪಾರಾಗಲು ಸಹಾಯವಾಯಿತು ಪೊಲೀಸ್ ಟಿಪ್ಸ್. ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಸೋವಿನಹಳ್ಳಿಯ ರಾಜಶೇಖರ್ ಕುಟುಂಬ ಕಾಶ್ಮೀರ ಪ್ರವಾಸಕ್ಕೆ ತೆರಳಿತ್ತು. ಇವರು ಪೆಹಲ್ಗಾಂವ್ನಲ್ಲಿ ಇದ್ದಾಗಲೇ ಉಗ್ರರು ದಾಳಿ ಮಾಡಿದ್ದಾರೆ. ಚಾಣಾಕ್ಷತನದಿಂದ ಎಲ್ಲರೂ ದಾಳಿಯಿಂದ ಪಾರಾದ ಬಗೆಯನ್ನ ದೊಡ್ಡ ಬಸಯ್ಯ ಅವರು TV9 ಜೊತೆ ವಿವರಿಸಿದ್ರು.
ಹೊಡೆದ್ರಲ್ಲ, ಒಬ್ರು ಅಲ್ಲೇ ಉರುಳು ಬಿದ್ದುಬಿಟ್ರು ಪಕ್ಕದಲ್ಲಿ. ಉರುಳು ಬಿದ್ದು ರಕ್ತ ಬಂತಲ್ಲ, ಅವಾಗ ಕನ್ಫರ್ಮ್ ಆಯ್ತು. ಎಲ್ಲರೂ ಚೀರಾಡಿ ಓಡಾಡಕತ್ಬಿಟ್ರು ಸರ್. ಅವಾಗ ನಾವೇನು ಮಾಡಿದ್ವಿ, ನನ್ನ ಸುತ್ತಮುತ್ತ ಇರೋರಿಗೆ ನಂಗೆ ಒಂದು ಏನೋ ಕಾಮನ್ ಸೆನ್ಸ್ ಹೊಳಿದಂದ್ರೆ, ಅಲ್ಲಿ ಕೂಡ್ರಪ್ಪ ಕೂಡ್ರಿ, ಫಸ್ಟ್ ನೆಲಕ್ಕೆ ಹೊರ್ಕೊಂಬಿಡ್ರಿ, ನೆಲಕ್ಕೆ ಹೊರ್ಕೊಂಡು ಬಂದ್ಬಿಡ್ರಿ, ಗೇಟ್ ಇಲ್ಲೇ ಇದೆ ಫೆನ್ಸಿಂಗ್ ಹತ್ರ, ನಿಮ್ಗೆ ಆರೋಕ್ಕಾಗಲ್ಲ. ಆ್ಯಕ್ಚುಲಿ ನಮ್ಮ ಮುಂದೆನೇ ನಮ್ಮದೇ ಆ್ಯಕ್ಚುಲಿ ಕವರ್ ಮಾಡಿದ್ದು, ಸೊ ಡೌನ್ ಮಾಡ್ಕೊಂಬರ್ರಪ್ಪ, ಸೊ ಬದುಕನ್ನೋ ಚಾನ್ಸ್ ಇದೆ ಅಂತಂದು ಬದುಕೊಂಬಂದ್ರು ಸರ್. ಯಾರ್ಯಾರ ಜೊತೆ ಕರ್ಕೊಂಬಂದಲ್ಲ ಸರ್, ಸುಮಾರು ಜನ ಸೇವ್ ಆಯ್ತು ಸರ್. ಸುಮಾರು ಜನ ಪ್ರಾಣ ಉಳಿತು ದೇವ್ರ ದಯೆಯಿಂದ.
ಒಂದು ಗಂಟೆ ಮುಂಚೆಯೇ ಹೊರಟು ಬದುಕುಳಿದ ಪತಿ ಪತ್ನಿ. ಇವರು ಕಲಬುರಗಿಯ ಹೈಕೋರ್ಟ್ ವಕೀಲ ಮಲ್ಲಿಕಾರ್ಜುನ ಬೃಂಗಿಮಠ ಮತ್ತು ಪತ್ನಿ ರಶ್ಮಿ, ಪುತ್ರ ಸೇರಿ ಒಟ್ಟು 9 ಜನ ಏಪ್ರಿಲ್ 15ರಂದು ಕಾಶ್ಮೀರ ಪ್ರವಾಸಕ್ಕೆ ತೆರಳಿದ್ರು. ದಾಳಿಗೂ ಒಂದು ಗಂಟೆ ಮುಂಚೆ ಅಲ್ಲೇ ಇದ್ದ ಈ 9 ಮಂದಿಯ ಗ್ರೂಪ್ ಕೂದಲೆಳೆ ಅಂತರದಲ್ಲಿ ಪಾರಾಗಿದೆ. ಸದ್ಯ ಇಡೀ ತಂಡ ಶ್ರೀನಗರದಲ್ಲಿ ಸುರಕ್ಷಿತವಾಗಿದೆ. ಅಲ್ಲದೆ ಸದ್ಯದ ಕಾಶ್ಮೀರದ ಪರಿಸ್ಥಿತಿ ಏನಿದೆ ಎಂದು TV9ಗೆ ಮಲ್ಲಿಕಾರ್ಜುನ ಬೃಂಗಿಮಠ ಮಾಹಿತಿ ನೀಡಿದ್ದಾರೆ.
ಅರು ವ್ಯಾಲಿ.
ಇಲ್ಲಿ ಒಳಗಡೆ ಪ್ರವೇಶ ಮಾಡಬೇಕಾದ್ರೆ ಪ್ರತಿ ಹಟ್ಟಿಗೆ 30 ರೂಪಾಯಿ ಟಿಕೆಟ್ ಇದೆ. ವಾಸವಾಗಿರುವ ಕಾರಿನಿಂದ ಬರಬೇಕಾದ್ರೆ ಟೋಟಲ್ ಆಗಿ 3, 4, 5 ಪ್ರದೇಶ ಸೇರಿ 3500 ರೂಪಾಯಿ ಬಾಡಿಗೆ ಇದೆ ವೆಹಿಕಲ್ದು. ಇದು ಅರುವಿಲ್ಲ.
ಕಾಶ್ಮೀರದಲ್ಲಿ ಸಿಲುಕಿ ಕೋಲಾರದ ವೈದ್ಯ ಕುಟುಂಬ ಪರದಾಟ. ಇನ್ನು ಕೋಲಾರ ಜಿಲ್ಲೆಯ ಮಾಲೂರು ಪಟ್ಟಣದ ರಾಜೀವ್ ಹಾಗೂ ಪ್ರೇಮಲತಾ ವೈದ್ಯ ದಂಪತಿ ಕಾಶ್ಮೀರದಲ್ಲಿ ಸಿಲುಕಿ ಪರದಾಡ್ತಿದ್ದಾರೆ. ಕಾಶ್ಮೀರದ ಹೋಟೆಲ್ ದಿವಾನ್ನಲ್ಲಿ ತಂಗಿರುವ ದಂಪತಿ ಭಾನುವಾರ ರಿಟರ್ನ್ ಟಿಕೆಟ್ ಮಾಡಿಕೊಂಡಿದ್ದಾರೆ. ಹೀಗಾಗಿ ತಕ್ಷಣವೇ ವಾಪಸ್ಗೆ ಬೇರೆ ವ್ಯವಸ್ಥೆ ಇಲ್ಲದೆ ಪರದಾಡ್ತಿದ್ದಾರೆ. Bureau report, TV9.